Hello everyone, welcome or welcome back to my YouTube channel D C Vlogs. So ಇವತ್ತೇನಂದರೆ ನಾವು ಮನೆದೇವ್ರು ಮಾಡ್ತಾ ಇದ್ದೀವಿ. ಏಕಾದಶಿ ಹಬ್ಬ ಆಗಿದ್ದು ಫಸ್ಟ್ ಟ್ಯೂಸ್ಡೇ ಯಾವಾಗ ಬರುತ್ತೆ, ನೆಕ್ಸ್ಟ್ ಟ್ಯೂಸ್ಡೇ. ಸೊ ಆವಾಗ ನಾವು ಮನೆ ದೇವ್ರು ಮಾಡಬೇಕು. ಸೊ ಇವತ್ತು ಮಾಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಹೋಗಿ ಹೇಗೆಲ್ಲ ನಾವು ಮನೆ ದೇವ್ರು ಮಾಡ್ತೀರಿ ಅಂತ ತೋರಿಸ್ತೀನಿ. ಆ್ಯಂಡ್ ನಮ್ಮ ಮನೆ ದೇವ್ರು ಬಂದು muneshwara. ಸೊ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ನಾವು ಏಕಾದಶಿ ಹಬ್ಬ ಆದಮೇಲೆ ಮಾಡೋ ಮನೆ ದೇವ್ರಿಗೆ ತಂಬಿಟ್ಟು ಆರತಿನ ಮಾಡಿಕೊಂಡು ತೊಗೊಂಡೋಗ್ಬೇಕು. ಇದೆಲ್ಲ ಆರತಿ ಇದೆಲ್ಲ ಫುಲ್ಲು ರೆಡಿ ಆಗಿದೆ. ಸೊ ಇದಕ್ಕೆ ಫಸ್ಟು ಪೂಜೆ ಮಾಡಿ ಆಮೇಲೆ ಇದನ್ನು ತಗೊಂಡು ಹೋಗ್ತೀವಿ ಮನೆ ದೇವ್ರಿಗೆ. ಸೊ ಇದು ಬಂದು ತಂಬಿಟ್ಟು ಆರತಿ. ಸೊ ಮನೆ ದೇವ್ರಿಗೆ ನಾವು ತಂಬಿಟ್ಟು ಆರತಿನ ಮಾಡಿಕೊಂಡು ತೊಗೊಂಡು ಹೋಗಬೇಕು.
ಏನಪ್ಪ ಸೀರಿಯಸ್ ಆಗಿ ನೋಡ್ತಾ ಇದ್ಯಾ?
ಓದ್ತಾ ಇದ್ದೀನಿ ಲೈ.
ಹೆಂಗೆ ತೋರ್ಸು ಓದೋದು? ಹಂಗ್ ಮಾಡಿದ್ರೆ ಬೆಂಕಿ ಜಾಸ್ತಿ ಆಗುತ್ತಾ? ಒಲೆ ಪೊಂಗಲ್ ರೆಡಿ ಮಾಡ್ತಾವ್ರಿ ಇಲ್ಲಿ, ಪೊಂಗಲ್.
ನಮ್ಮ ಅಮ್ಮನ ಕೊಡೋದು ನೋಡಪ್ಪ ಅಲ್ವಾ?
ಏನ್ ಬೇಕು? ತಗೋ ತಗೋ, ಕೇಳು.
ಅಲ್ಲಿ ದೀಪ ಇಲ್ಲೇನಾ?
ಆ ದೀಪ ಅನ್ಸ್ಬೋದು, ಆ ದೀಪ ಹಂಚ್ಕೋಬೋದು, ಆ ದೀಪ
ಅಲ್ಲೇ ಅದಲ್ಲ, ಹಚ್ಕೊಡು.
ನಮ್ ನಮ್ಮಮ್ಮ ಚೆನ್ನಾಗ್ ನೋಡ್ಕೊಂಡ್ಲಪ್ಪ ನನ್ನ.
ಅನ್ಸಿದ್ಯಲ್ಲ.
ನಮ್ಮ ಅಮ್ಮನ ಆರೋಗ್ಯ ಕೊಡಪ್ಪ, ಹಚ್ಕೊಡು.
ಕಾಸಂತ ಕೊಡಮ್ಮ.
ಎಂಕ ಸಿಗ್ದಾಕಕ್ಕ.
ಕಾ- ಕಾಯಿನ್ ಕಾಯಿನ್.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಮತ್ತು ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. ಬಾಯ್.